ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಪತ್ರಿಕಾ ಸುದ್ದಿಗೋಷ್ಠಿ ಬಂಗಾರಪೇಟೆ ತಾಲೂಕು ಪಂಚಾಯತ್ ಇಒ ಅವರ ಅಕ್ರಮಗಳ ವಿರುದ್ಧ ಕೆಆರ್ಎಸ್ ಸಂಘಟನೆ ಕಾರ್ಯದರ್ಶಿ ಚಿಕ್ಕನಾರಾಯಣ ಪತ್ರಿಕಾ ಸುದ್ದಿಗೋಷ್ಠಿ ತಾಲೂಕು ಪಂಚಾಯತ್ ಮುಂದೆ ಪ್ರತಿಭಟನೆಗೆ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ಹಾಗೂ ನಮ್ಮ ಸಹಚರ ಸಮಕಾಲೀನ ನಮ್ಮ ಪ್ರಜಾ ವಿಮೋಚನ ಅಧ್ಯಕ್ಷರಾದಂಥ ಜಿಲ್ಲಾಧಿಕಾರಿ ನಮ್ಮ ಪಿ ವಿಜಯನವರು ಆಗಮಿಸಿದ್ದಾರೆ ನಮ್ಮ ಕರ್ನಾಟಕದ ಕೂಡ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಂಬರೇಶ್ವರ ಸಂಘಟನೆಯ ರಾಜ್ಯ ಸರ್ಕಾರ ಕಾರ್ಯಕರ್ತ ನಮ್ಮ ಅಭಿವೃದ್ಧಿ ಈ ಒಟ್ಟಿಗೆ ನಾನು ಈ ದಿನ ಈ ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮಗಳ ಮುಂದೆ ಪ್ರಸ್ತುತಪಡಿಸುವ ಉದ್ದೇಶ ಏನಂತಂದರೆ ಭಾರತ ದೇಶದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಅದೇ ಒಂದು ಗಡಿಯಲ್ಲಿ ಆಗತಕ್ಕಂಥ ಆಡಳಿತ ವರ್ಗದವರು ಜನಸಾಮಾನ್ಯರಿಗೆ ಅಲ್ಪಸಂಖ್ಯಾತರಿಗೆ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ಪಂಗಡದವರಿಗೆ ಹಲವಾರು ಜನರವರಿಗೆ ಎಲ್ಲರೂ ಸರ್ಕಾರದ ಅನುದಾನಗಳನ್ನು ಅವರೇ ಆದರೆ ಜಾತಿಯವಾದ ವಿಂಗಡಣೆ ಮಾಡಿ ಅನುದಾನಗಳನ್ನು ಹಂಚಿಕೆ ಮಾಡುವಂತ ಒಂದು ಕಾಯ್ದೆಗಳಿದೆ ಮತ್ತು ಆ ಅನುದಾನಗಳು ಮತ್ತು ಅನುದಾನಗಳ ಅಡಿಯಲ್ಲಿರತಕ್ಕಂಥ ಎಲ್ಲ ಸಮುದಾಯಗಳಿಗೆ ಅಭಿವೃದ್ಧಿಯಾಗಿ ಅನುದಾನ ಆದರೆ ಈ ಒಂದು ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಯಥೇಚ್ಛವಾಗಿ ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಜಿಲ್ಲಾ ಪಂಚಾಯತ್ ಬಂದ್ರೆ ಇಲಾಖೆಗೆ ಬರುತ್ತೆ ಇಲಾಖೆಗೆ ಬಂದ್ರೆ ಜಿಲ್ಲಾ ಪಂಚಾಯತ್ ಇಲಾಖೆಗೆ ಬರುತ್ತೆ ಮತ್ತು ಅದಕ್ಕೆ ಆದಂತಹ ಒಟ್ಟಾರೆ ಟೋಟಲಿ ಎಕ್ಸಿಕ್ಯೂಟಿವ್ ಏನಿದೆ ಅಂದ್ರೆ ಇಒ ಇಒ ಅಂಡರ್ ಬರ್ತಕ್ಕಂಥ ಇಲಾಖೆಗಳು ಸಂಪೂರ್ಣವಾಗಿ ಎಲ್ಲಾ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಬಲ್ಲಾಪುರ ತಾಲೂಕು ಪಂಚಾಯತ್ಗೆ ಬರ್ತಕ್ಕಂಥ ಅನುದಾನ ಅವರಿಂದ ಅಂಚಿಕೆ ಆಗಿರ್ತಕ್ಕಂಥ ಅನುದಾನ ಆ ಅನುದಾನಗಳನ್ನು ಸರಿಯಾದ ರೀತಿಯಲ್ಲಿ ಬಳಸದೆ ಬಳಕೆ ಮಾಡದೆ ಸರಿಯಾದ ರೀತಿಯಲ್ಲಿ ವಿಟ್ಲೈನ್ ಮಾಡಲ್ಲ ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಈಗಿರ್ತಕ್ಕಂಥ ಬಂಗಾರಪೇಟೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರು ರವಿ ರವರು ಅವರದೇ ಆದಂಥ ಧರ್ಮದಲ್ಲಿ ಒಂದು ದಿವಸ ಸಂಪೂರ್ಣವಾಗಿ ಪಂಚಾಯತ್ಗಳು ಯಾವುದೇ ರೀತಿಯಾಗಿ ಅಭಿವೃದ್ಧಿ ಆಗಿದೆ ಪಂಚಾಯತ್ ಅನುದಾನಗಳನ್ನು ಇವರೇ ಗಮನಿಸುವಲ್ಲಿ ವಿಶೇಷವಾಗಿ ಇವರೇ ಗಮನಿಸ್ತಾ ಇದ್ದಕ್ಕೆ ವಿಶೇಷ ನಮ್ಮ ಹತ್ರ ಸಾಕ್ಷ ಸಾಕ್ಷಿ ಆಧಾರವಿದೆ ಇವರೇ ಗಮನಿಸ್ತಾ ಇರತ್ತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಗುರುತುಸದ್ದೂ ಇದೆ ಕಾರಣ ಏನಂತಾರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವರು ಹೇಳಿದ ರೀತಿಯಲ್ಲಿ ಪಂಚಾಯತ್ ಕಾರ್ಯವೈಖರಿಗಳನ್ನು ಕಾರ್ಯ ಇದ್ದಾರೆ ಕಾರ್ಯನಿರ್ವಹಿಸಿದ ಪಕ್ಷದಲ್ಲಿ ಅವರನ್ನು ಬೇಸರ ವರ್ಗಾವಣೆ ಮಾಡುವುದರಲ್ಲಿ ಇವರು ಸೀಮು ಪಂಚಾಯತ್ ಕಾಯ್ದೆಗಳನ್ನ ಅಧ್ಯಯನ ಮಾಡಿದ್ರು ಅಧ್ಯಯನ ಮಾಡಿರಬೇಕು ಅದಕ್ಕೆ ಇಲಾಖೆ ಅಧ್ಯಯನ ಮಾಡಬೇಕು ಆ ಕಾಯ್ದೆಗಳನ್ನ ಅಧ್ಯಯನ ಮಾಡಿ ಯಾವ ಪಂಚಾಯತ್ ಎಷ್ಟು ಅನುದಾನ ಯಾವ ಅನುದಾನಗಳನ್ನ ಯಾವ ಹಳ್ಳಿಗಳಿಗೆ ಆ ಕಾಮಗಾರಿಗಳನ್ನ ಮಾಡಿದ್ರೆ ಹಳ್ಳಿ ಅಭಿವೃದ್ಧಿ ಆಗುತ್ತೆ ಮತ್ತೆ ಮಾಡ್ಕೊಂಡಿರ್ಬೇಕು ಮಾಡ್ಕೊಂಡಿದ್ದಾರೆ ಆದ್ರ ಉದ್ದೇಶ ಕುರಿತವಾಗಿ ಅಭಿವೃದ್ಧಿಗಳ ಹಳ್ಳಿಗಳನ್ನ ಅಭಿವೃದ್ಧಿ ಪಡಿಸಿದ್ರೆ ಇವ್ರಿಗೆ ನನಗೇನು ಬರುತ್ತೆ ನಾನು ಯಾರಿಗೂ ಶೇಕಡವಾರ ಅನುದಾನ ಶೇಕಡವಾರ ಹಣವನ್ನು ಯಾರು ಇದು ಮಾಡ್ತಾ ಇರಬೇಕಲ್ಲ ಆದರೆ ಇವರು ನರ್ಪ ಆಗಿರ್ತಕ್ಕಂಥದ್ದೆ ಅವರು ನಾನು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಎನ್ನುವ ರೀತಿಯಲ್ಲಿ ಇವರು ವರ್ತಿಸ್ತೇನೆ ಆದರೆ ಇವರು ವಂಚಿಸಿರ್ತಕ್ಕಂಥ ಹಣದ ಬಗ್ಗೆ ಇವರ ನಾನೆಲ್ಲ ಕಲೆಕ್ಟ್ ಮಾಡಿದೆ ನಾನು ಪುರಾವೆಗಳನ್ನು ಆಲಿಸಿದೆ ಪುರಾವೆಗಳನ್ನು ಆಲಿಸಿ ಇವರ ವಿರುದ್ಧವಾಗಿ ದಿನಾಂಕ ಇಪ್ಪತ್ತ ಇಪ್ಪತ್ತಾರು ಶುಕ್ರವಾರ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು